ಶ್ರೀ ಮಹಾಗಣಪತಯೇ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷದ ಚತುರ್ದಶಿ, ಧನಿಷ್ಠ ನಕ್ಷತ್ರ, 2019ರ ಮಾರ್ಚ್ ತಿಂಗಳ 5ನೇ ತಾರೀಖು ಮಂಗಳವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ತುಂಬ ಜವಾಬ್ದಾರಿಯನ್ನು ಹೊರುವಂತಹ ಸ್ವಭಾವದವರು. The cobbler should stick to his last ಅನ್ನುವಂತೆ ಕೆಲಸ ಮುಗಿಯುವವರಿಗೆ ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳುವಂತಹ ಸ್ವಭಾವದವರು ಇವರಲ್ಲ. ಸೆನ್ಸ್ ಆಫ್ ರೆಸ್ಪಾನ್ಸಿಬಿಲಿಟಿ ತುಂಬಾ ಇರುವಂತಹ ಮಂದಿ ಇವರು. ನಿಮ್ಮ ಪೊಸೆಸಿವ್ ನೇಚರ್ನಿಂದಾಗಿ ಈ ದಿನ ಹಲವು ಮಹತ್ವದ ಕೆಲಸಗಳಲ್ಲಿ ಜಯವನ್ನು ಸಾಧಿಸಲಿದ್ದೀರಿ. ಕುಟುಂಬಕ್ಕೆ ನೀವೇ ಆಧಾರ ಸ್ತಂಭ, ಬೆನ್ನೆಲುಬಾಗಿ ನಿಂತಿದ್ದೀರಿ. ಸಾಧ್ಯವಾದಷ್ಟು ಸಹಾಯ ಸಹಕಾರದ ಮನೋಭಾವ ಈ ದಿನ ನಿಮಗೆ ಹೆಚ್ಚಾಗಿ ಇದೆ. ಆದರೆ ನಿಮ್ಮ ಒಂದು ಸಣ್ಣ ನಡವಳಿಕೆಯಿಂದ ಈ ದಿನ ನಿಮ್ಮನ್ನು ಮಾನಸಿಕ ಒತ್ತಡಕ್ಕೆ ಸಿಲುಕಿಸಬಹುದು. ನಿಮ್ಮ ಆಪ್ತರ ಅಥವಾ ಕುಟುಂಬದ ಸದಸ್ಯರೊಬ್ಬರ ಬಗ್ಗೆ, ಅವರ ಕಾರ್ಯ ವೈಖರಿಯ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುವಂತಹ ಸಂದರ್ಭ ಬರಬಹುದು. ಇದರಿಂದ ನಿಮ್ಮ ವ್ಯಕ್ತಿತ್ವಕ್ಕೆ ಸ್ವಲ್ಪ ಧಕ್ಕೆಯಾಗುವಂತಹ ಸಂಭವ ಇದೆ. ನಿಮ್ಮ ಆರೋಗ್ಯದ ಬಗ್ಗೆ ಈ ದಿನ ಗಮನವನ್ನು ಕೊಡಿ. ಈ ದಿನ ಹೆಚ್ಚು ಸಮಯವನ್ನು ಪ್ರಕೃತಿಯ ಮಡಿಲಲ್ಲಿ ಕಳೆಯೋದು ಉತ್ತಮ. ಸಾಧ್ಯವಾದಷ್ಟು ಈ ದಿನ ಹೊರಗಡೆಯ ಸಂಚಾರವನ್ನು ಅವಾಯ್ಡ್ ಮಾಡಿ. ನೀವು ಮಾಡ್ತಾ ಇರುವಂತಹ ಉದ್ಯೋಗವನ್ನೇ ತುಂಬ ನಿಷ್ಠೆಯಿಂದ ಮುಂದುವರಿಸಿ. ಅದರಲ್ಲಿ ನಿಮಗೆ ಉತ್ತಮ ಭವಿಷ್ಯ ಇದೆ. ಈ ದಿನ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯವರ ಸನ್ನಿಧಾನಕ್ಕೆ ಭೇಟಿ ನೀಡಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ, ನಿಮಗೆ ಶುಭವಾಗುತ್ತೆ. ವೃಷಭ. ಜೀವನದಲ್ಲಿ ಇಬ್ಬರನ್ನು ಮರೆಯಬಾರದೆಂದು ಅನುಭಾವಿಗಳು ಹೇಳ್ತಾರೆ. The person who was with you in every pain ಮತ್ತು the person who lost everything just make you win. ಈ ರೀತಿಯ ಇಬ್ಬರು ಸ್ನೇಹಿತರನ್ನು ಯಾವತ್ತೂ ನಾವು ಮರೆಯಬಾರದು. ಅದರಂತೆ ಕೃಷ್ಣ ಕುಚೇಲರಂತೆ ಸ್ನೇಹಕ್ಕೆ ತುಂಬ ಬೆಲೆಯನ್ನು ಕೊಡುವವರು ವೃಷಭ ರಾಶಿಯವರು. ದೀರ್ಘಕಾಲದ ಗೆಳೆತನವನ್ನು ಮಾಡುವಂತಹ ಸ್ವಭಾವವಿರುತ್ತೆ. ಸ್ನೇಹಿತರನ್ನು ತುಂಬ ಗೌರವಿಸ್ತಾರೆ. ಅವರ ಜೊತೆ ಹೊರಗಡೆ ಸುತ್ತಾಡೋದೆಂದರೆ ಇವರಿಗೆ ತುಂಬ ಇಷ್ಟ ಆಗುತ್ತೆ. ಆದರೆ ಈ ದಿನ ನಿಮ್ಮ ಸ್ನೇಹಿತರೊಂದಿಗೆ ನಡೆಯುವಂತಹ ಸಂಭಾಷಣೆ ಒಂದು ಮಹತ್ವದ ತೀರ್ಮಾನ ತೆಗೆದುಕೊಳ್ಳಲು ಕಾರಣ ಆಗುತ್ತೆ. ನಿಮ್ಮ ಈ ದೂರದೃಷ್ಟಿಯ ನಡವಳಿಕೆ ಕುಟುಂಬದ ಸದಸ್ಯರಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚುತ್ತೆ. ಮನೆಯಲ್ಲಿರುವಂತಹ ಪ್ರತಿ ಸದಸ್ಯರ ಕಾರ್ಯದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇರಿ. ಅವರನ್ನು ಸದಾ ಅಪ್ರಿಷಿಯೇಟ್ ಮಾಡ್ತಾ ಇರಿ. ಅದರಲ್ಲೂ ವಿದ್ಯಾರ್ಥಿಗಳಿಗೆ ತುಂಬ ಎನ್ಕರೇಜ್ ಆಗುವಂಥ ಮಾತುಗಳನ್ನು ಆಡ್ತಾ ಇರಿ. ಸಕಾರಾತ್ಮಕವಾಗಿ ಅವರನ್ನು ಹುರಿದುಂಬಿಸಿ. ಈ ದಿನ ಆರೋಗ್ಯ, ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತೆ. ದಿನದಲ್ಲಿ ಸ್ವಲ್ಪ ಮಟ್ಟಿಗೆ ಮಾನಸಿಕ ಕಿರಿಕಿರಿ ಆಗಬಹುದು. ಅದರ ನಿವಾರಣೆಗೆ ಶ್ರೀ ಲಕ್ಷ್ಮೀ ನರಸಿಂಹ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ.
ಮಿಥುನ. ದಾನಿಗೂ ದೀನಗೂ, ಜ್ಞಾನಿಗೂ ಅಜ್ಞಾನಿಗೂ, ಮಾನಿಗೂ ಮಾನಹೀನಗೂ ಸಿಂಹಕ್ಕೆ ಶ್ವಾನ ನಂತರವೂ ಸರ್ವಜ್ಞ. ದಾನಿಗೂ ದೀನರಿಗೂ, ಜ್ಞಾನಿಗೂ ಅಜ್ಞಾನಿಗಳಿಗೂ ಮತ್ತು ಮರ್ಯಾದಸ್ಥನಿಗೂ ಮಾನಹೀನರಿಗೂ ಸಿಂಹಕ್ಕೂ ನಾಯಿಗೂ ಇರುವಷ್ಟು ಅಂತರವಿದೆ ಎಂದು ಸರ್ವಜ್ಞ ಹೇಳ್ತಾರೆ. ಆ ರೀತಿ ತುಂಬ ಮೇರು ವ್ಯಕ್ತಿತ್ವದವರು ಮಿಥುನ ರಾಶಿಯವರು. ನಿಮ್ಮ ಯಶಸ್ಸಿಗೆ ನಿಮ್ಮ ದೈಹಿಕ ಶ್ರಮ ಮತ್ತು ಮಾನಸಿಕ ಪರಿಶ್ರಮವೇ ಕಾರಣ ಆಗಿದೆ. ತುಂಬ ಕಷ್ಟಪಟ್ಟು ದುಡಿಯುವಂತಹ ಊಟ ತಿಂಡಿಗಳನ್ನು ಕೆಲವೊಮ್ಮೆ ಲೆಕ್ಕಿಸದೆ ವಿಶ್ರಾಂತಿಯನ್ನು ಪಡೆಯದೆ ಹಿಡಿದ ಕಾರ್ಯವನ್ನು ಮಾಡಿ ಮುಗಿಸಲಿದ್ದೀರಿ. ಆದರೆ ಹೇಗೆ ಜೀವನ ಮಾಡಬೇಕೆಂಬುದನ್ನು ಇನ್ನೂ ನೀವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಕೇವಲ ದೈಹಿಕ ಶ್ರಮವೇ ನಿಮ್ಮ ಸಾಧನೆ ಎಂದುಕೊಂಡಿದ್ದೀರಿ. ಮಾನಸಿಕ ಆರೋಗ್ಯದ ಕಡೆ ಗಮನವನ್ನು ಕೊಡಿ. ಸದಾ ಮನಸ್ಸನ್ನು ಸಕಾರಾತ್ಮಕವಾಗಿ ಆಲೋಚಿಸುವಂತೆ ಇಟ್ಟುಕೊಳ್ಬೇಕಾಗಿದೆ. ನಿಮ್ಮ ಕುಟುಂಬವನ್ನು, ನಿಮ್ಮ ಪರಿವಾರವನ್ನು, ನಿಮ್ಮ ಸ್ನೇಹಿತರನ್ನು, ನಿಮ್ಮ ಪ್ರೇಯಸಿಯನ್ನು, ನಿಮ್ಮ ಮಕ್ಕಳನ್ನು, ಗುರು ಹಿರಿಯರನ್ನು ಈ ದಿನ ಹೆಚ್ಚು ಪ್ರೀತಿ ಮಾಡಿ. ದಿನದ ಎಲ್ಲ ಶುಭ ಫಲಗಳು ನಿಮ್ಮದಾಗುತ್ತವೆ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಅನ್ನೋ ಹಾಗೆ ಕರ್ತವ್ಯವನ್ನು ಮಾತ್ರ ಮಾಡಿ. ಅದರಿಂದ ಬರುವ ಫಲಿತಾಂಶವನ್ನು, ಫಲಾಫಲಗಳನ್ನು ಭಗವಂತನಿಗೆ ಬಿಟ್ಟುಬಿಡಿ. ವೃಥಾ ಚಿಂತೆಯನ್ನು ಮಾಡಬೇಡಿ. ಮನೆಗೆ ಬಂಧು ಮಿತ್ರರು ಆಗಮಿಸುವಂಥ ನಿರೀಕ್ಷೆ ಇದೆ. ಒಳ್ಳೆಯ ಸಿಹಿ ಸುದ್ದಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ವಿದ್ಯಾರ್ಥಿಗಳು ಈ ದಿನ ಓದಿನ ಕಡೆ ಸ್ವಲ್ಪ ಗಮನವನ್ನು ಹರಿಸಬೇಕಾಗಿದೆ. ಸದಾ ಮನೆ ದೇವರ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಕರ್ಕಾಟಕ. ಹೊಳೆದ ಎಷ್ಟೋ ವಿಷಯ ನಮಗೆ ತಿಳಿಯುವುದಿಲ್ಲ, ತಿಳಿದ ಒಂದೋ ಎರಡೋ ತಲೆಯಲ್ಲಿ ಉಳಿಯುವುದಿಲ್ಲ, ಉಳಿದದ್ದು ಚಿಗುರಿ ಹುಲಿಸಾಗಿ ಬೆಳೆಯುವುದಿಲ್ಲ, ಹೀಗೆ ಬೆಳೆದಿದ್ದೇವೆ ನಾವು ಎಂದು ಕಟಕ ರಾಶಿಯವರು ತಮ್ಮ ಜೀವನ ವೃತ್ತಾಂತವನ್ನು ಹೇಳ್ಕೊಳ್ತಾ ಇದ್ದಾರೆ. ಮಾನವನ ಮನಸ್ಸು ಹೇಗೆ ವರ್ತಿಸುತ್ತದೆ ಎಂದರೆ, ಯಾವುದಾದರೂ ಒಂದು ಸಮಸ್ಯೆಯನ್ನು ಪದೇ ಪದೇ ಯೋಚಿಸಿ ಕೆದಕಿ ಅದು ಇರುವುದಕ್ಕಿಂತಲೂ ಹೆಚ್ಚಿದೆಯೇನೋ ಎಂಬಂತೆ ಮನಸ್ಸಿನಲ್ಲಿ ಪ್ರತಿಬಿಂಬಿಸಿಕೊಂಡು ತನಗೆ ತಾನೇ ಶತ್ರುವಾಗುತ್ತಾನೆ. ಆದ್ದರಿಂದ ಕಟಕ ರಾಶಿಯವರು ತಮ್ಮ ಆರೋಗ್ಯದ ಬಗ್ಗೆ ಬಹಳ ಯೋಚಿಸುವುದನ್ನು ಕಡಿಮೆ ಮಾಡಿ ಅದರ ಬದಲು ಭಗವಂತನ ಧ್ಯಾನವನ್ನು ಮಾಡಿ. ಇಂದು ನಿಮ್ಮ ಪಾರ್ಟ್ನರ್ಗಳೊಂದಿಗೆ ವ್ಯವಹಾರ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನಿಮ್ಮ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳಿ. ಕಟಕ ರಾಶಿಯವರಿಗೆ ಈ ದಿನ ಸಾಧಾರಣ ಫಲ ಇರೋದ್ರಿಂದ ಕುಟುಂಬದಲ್ಲಿ ಅಷ್ಟೇನು ಪ್ರಶಾಂತವಾದ ವಾತಾವರಣ ಇರಲ್ಲ. ಹೆಚ್ಚು ಮಾತನ್ನು ಬೆಳೆಸಬೇಡಿ. ಶಿವರಾತ್ರಿ ಜಾಗರಣೆಯನ್ನು ಮಾಡಿದ್ರಿಂದ ಈ ದಿನ ನಿದ್ದೆ ಮಾಡುವಂತಹ ಸಂದರ್ಭ ಬರ್ಬೋದು. ಆದರೆ ನಿದ್ದೆಯನ್ನು ಮಾಡಬೇಡಿ, ಎದ್ದಿರಲು ಪ್ರಯತ್ನ ಮಾಡಿ, ನಿಮಗೆ ಖಂಡಿತ ಶುಭವಾಗುತ್ತೆ. ಸಿಂಹ. ಮಹಾಕಾಲ, ಮಹೇಶ್ವರ, ತ್ರಿಪುರಾಂತಕನಾದ ಆ ಶಿವನು ಕಾರ್ಕೋಟಕ ವಿಷವನ್ನು ತನ್ನ ಗಂಟಲಿನಲ್ಲಿಯೇ ಇಟ್ಟುಕೊಂಡಿದ್ದರೂ ಕೂಡ ನಟರಾಜನಾಗಿ ನೃತ್ಯವನ್ನು ಮಾಡುತ್ತಾ ಆನಂದದ ಉತ್ತುಂಗದಲ್ಲಿರುತ್ತಾನೆ. ಹಾಗೆಯೇ ಸಿಂಹರಾಶಿಯವರು ಜೀವನದಲ್ಲಿ ಎಷ್ಟೇ ಕಷ್ಟಗಳಿದ್ದರೂ ಕೂಡ, ಒತ್ತಡಗಳಿದ್ದರೂ ಕೂಡ ತಮ್ಮ ನೆಮ್ಮದಿ ಮತ್ತು ಸಂತೋಷಕ್ಕೆ ಭಂಗ ತಂದುಕೊಂಡು ಜೀವನವನ್ನು ವ್ಯರ್ಥ ಮಾಡಿಕೊಳ್ಬೇಡಿ. ಇಂದು ನಿಮಗೆ ಧನಲಾಭವಾಗುವಂತಹ ಸಾಧ್ಯತೆ ಇದೆ. ಹಿರಿಯರಿಗೆ ನಿಮ್ಮ ಮೇಲೆ ನಂಬಿಕೆ ಹೆಚ್ಚಾಗುತ್ತೆ. ನಿಮ್ಮ ಪರಿಶ್ರಮ ಮತ್ತು ತಾಳ್ಮೆಗೆ ತಕ್ಕ ಪ್ರತಿಫಲ ಈ ದಿನ ದೊರೆಯಲಿದೆ. ಆರೋಗ್ಯದ ಕಡೆ ಈ ದಿನ ಗಮನವನ್ನು ಹರಿಸಿ. ರಾಜಕೀಯ ವ್ಯಕ್ತಿಗಳಿಗೆ ಒಳ್ಳೆಯ ದಿನ ಇದಾಗಿದೆ. ದೀರ್ಘಕಾಲದಂತಹ ಸಮಸ್ಯೆಗಳಿದ್ದರೆ ಅದಕ್ಕೆ ಪರಿಹಾರ ದೊರೀತಾ ಇದೆ. ವಿವಾಹ ಸಂಬಂಧ ಜಯಪ್ರಾಪ್ತಿಯಾಗುತ್ತೆ. ಈ ದಿನ ನೀವು ಆಂಜನೇಯನ ದೇವಾಲಯಕ್ಕೆ ಭೇಟಿ ನೀಡಿ 5 ಬಾಳೆಯ ಹಣ್ಣುಗಳನ್ನು ಭಗವಂತನಿಗೆ ಅರ್ಪಿಸಿ, ನಿಮಗೆ ಶುಭವಾಗುತ್ತೆ.
ಕನ್ಯಾ ರಾಶಿಯವರು ಪ್ರಾರಂಭ ಮಾಡುವಂತಹ ಎಲ್ಲ ಕೆಲಸಗಳಲ್ಲಿ ಜಯಪ್ರಾಪ್ತಿಯಾಗುತ್ತೆ. ಆದರೆ ಸಕಾರಾತ್ಮಕವಾಗಿ ಕೆಲಸಗಳನ್ನು ಪ್ರಾರಂಭ ಮಾಡಬೇಕಷ್ಟೇ. ವ್ಯಾಸಂಗದಲ್ಲಿ, ವೃತ್ತಿಯಲ್ಲಿ, ವ್ಯಾಪಾರದಲ್ಲಿ, ಕೃಷಿಯಲ್ಲಿ, ಕೈಗಾರಿಕೆಯಲ್ಲಿ, ಹೋಟೆಲ್ ವ್ಯಾಪಾರದಲ್ಲಿ, ಒಟ್ಟಾರೆ ನೀವು ಮಾಡುವಂತಹ ಎಲ್ಲ ಕೆಲಸಗಳಲ್ಲಿ ಸಮಾಧಾನ ತರುವಂತಹ ಪ್ರತಿಫಲ ನಿಮ್ಮದಾಗುತ್ತೆ. ಸ್ತ್ರೀ ಸೌಖ್ಯ ಇದೆ. ಆರೋಗ್ಯ, ಹಣಕಾಸಿನ ಸ್ಥಿತಿ ಉತ್ತಮವಾಗಿದೆ. ಅದರಲ್ಲೂ ಮಹಿಳಾ ಉದ್ಯೋಗಿಗಳಿಗೆ ಈ ದಿನ ಉತ್ತಮ ದಿನ ಆಗಿದೆ. ವಿದ್ಯಾರ್ಥಿಗಳು ವೃಥಾ ತಿರುಗಾಟವನ್ನು ಮಾಡಬೇಡಿ. ಹೊರಗಡೆ ಹೋಟೆಲ್ಗಳಲ್ಲಿ, ರಸ್ತೆ ಬದಿಯಲ್ಲಿರುವಂತಹ ಆಹಾರ ಪದಾರ್ಥಗಳನ್ನು ತಿನ್ನಬೇಡಿ. ಬಂಧು ಮಿತ್ರರು ಸಹಾಯ ಮಾಡುವಂತಹ ಸಾಧ್ಯತೆ ಈ ದಿನ ಇದೆ. ಮನೆಯಲ್ಲಿ ಶುಭ ಕಾರ್ಯಗಳು ಆಗುವಂತಹ ಸಂದರ್ಭ ಇದೆ. ಇದರ ಬಗ್ಗೆ ಚರ್ಚೆಗಳು ಪ್ರಾರಂಭ ಆಗ್ತಾ ಇದೆ. ಹಿರಿಯರ ಆರೋಗ್ಯದ ಕಡೆ ಗಮನವನ್ನು ಕೊಡಿ. ಇಂದು ಶ್ರೀ ವಿಘ್ನೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿ, ನಿಮಗೆ ಶುಭವಾಗುತ್ತೆ. ತುಲಾ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯ ಕುಗ್ಗದೆಯ ಹಿಗ್ಗಿ ನಡೆ ಮುಂದೆ ಅನ್ನುವಂತೆ ಯಾವುದಕ್ಕೂ ಜಗ್ಗದ ಕುಗ್ಗದ ಸ್ವಭಾವದವರು ತುಲಾರಾಶಿಯವರು. ಹಣಕಾಸಿನ ಬಂಡವಾಳವನ್ನು ಹೂಡಿ ಬಿಸಿನೆಸ್ಸನ್ನು ಮಾಡ್ತಾ ಇರುವಂತಹ ತುಲಾರಾಶಿಯವರಲ್ಲಿ ಅತಿ ಶ್ರದ್ಧೆಯಿಂದ ಕಾರ್ಯವನ್ನು ನಿರ್ವಹಣೆ ಮಾಡುವಂತಹ ಪ್ರವೃತ್ತಿ ಇದೆ. ಆದರೆ ನಿಮ್ಮ ವಿರೋಧಿಗಳು, ನಿಮ್ಮ ಧೋರಣೆಗಳನ್ನು ಇಷ್ಟಪಡದಂತಹ ಕೆಲವು ಹಿತಶತ್ರುಗಳು ನಿಮ್ಮ ಬೆನ್ನ ಹಿಂದೆಯೇ ಇದ್ದಾರೆ. ಅದನ್ನು ತಿಳಿಯುವುದು ನಿಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಅವರೇ ನಿಮ್ಮ ವ್ಯಾಪಾರ ವ್ಯವಹಾರಕ್ಕೆ ಸ್ವಲ್ಪ ಅಡ್ಡಿಯನ್ನು ಉಂಟು ಮಾಡ್ತಾ ಇರಬಹುದು. ಅದರಲ್ಲೂ ರಿಯಲ್ ಎಸ್ಟೇಟ್ ಉದ್ಯಮಿಗಳು ನಿಮ್ಮ ಹಿತ ಶತ್ರುಗಳ ಬಗ್ಗೆ ತೀರಾ ಎಚ್ಚರಿಕೆಯಿಂದ ಇರಬೇಕು. ಅವರ ನಿಮ್ಮ ಬಳಿಯೇ ಇದ್ದಾರೆ. ಈ ಬಗ್ಗೆ ಗಮನವನ್ನು ಕೊಡಿ. ದೂರದ ಪ್ರಯಾಣವನ್ನು ಅನಿವಾರ್ಯವಿದ್ದಲ್ಲಿ ಮಾತ್ರ ಮಾಡಿ ಈ ದಿನ. ಇಲ್ಲದಿದ್ದಲ್ಲಿ ಪ್ರಯಾಣವನ್ನು ಒಂದೆರಡು ದಿನ ಮುಂದಕ್ಕೆ ಹಾಕುವುದು ಉತ್ತಮ. ತುಲಾರಾಶಿಯಲ್ಲಿರುವಂತಹ ಪ್ರೇಮಿಗಳು ಈ ದಿನ ಪರಸ್ಪರ ಮನಸ್ತಾಪಕ್ಕೆ ಒಳಗಾಗುವಂತಹ ಸಂಭವ ಇದೆ. ಗೃಹಿಣಿಯರಿಗೆ, ಲೇವಾದೇವಿಗಾರರಿಗೆ, ರೈತರಿಗೆ, ಪಶುಪಾಲನೆ ಮಾಡ್ತಾ ಇರುವಂಥವರಿಗೆ ಒಳ್ಳೆಯ ಪ್ರತಿಫಲ ಈ ದಿನ ಸಿಕ್ಕತ್ತೆ. ಈ ದಿನದ ಹಲವು ಸಮಸ್ಯೆಗಳಿಗೆ ಪರಿಹಾರ ನಿಮ್ಮಲ್ಲೇ ದೊರೆಯುತ್ತಾ ಇದೆ. ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡ್ತಾ ಇರಿ. ಈ ಬಗ್ಗೆ ಕೂಡಲೇ ಕಾರ್ಯಪ್ರವೃತ್ತರವಾಗಿ ನಿಮಗೆ ಶುಭವಾಗುತ್ತೆ. ವೃಶ್ಚಿಕ. If the blind lead the blind, both will fall into a ditch ಅನ್ನುವಂತಹ ಸತ್ಯವನ್ನು ಅರಿತಿರುವವರು ವೃಶ್ಚಿಕ ರಾಶಿಯವರು. ಪ್ರಾಪಂಚಿಕ ವಿಷಯದಲ್ಲಿ ಹೆಚ್ಚು ಆಸಕ್ತಿ ಇರುತ್ತೆ. ನಡೆಯುವಂತಹ ವಿದ್ಯಮಾನಗಳನ್ನೆಲ್ಲ ತಿಳಿದುಕೊಳ್ಳುವ ಆಸಕ್ತಿ ಕೂಡ ಇವರಿಗೆ ಜಾಸ್ತಿ ಇದೆ. ರಾಜಕೀಯ ರಂಗದಲ್ಲಿರುವಂಥವರಿಗೆ ಉತ್ತಮ ದಿನಗಳು ಮುಂದೆ ಬರ್ತಾ ಇವೆ. ಅನಿರೀಕ್ಷಿತ ಕೆಲಸಗಳು, ಜವಾಬ್ದಾರಿಗಳು ಇಂದು ನಿಮಗೆ ಒದಗಿ ಬರುವಂತಹ ಸಂಭವ ಕೂಡ ಇದೆ. ಕಚೇರಿಯಲ್ಲಿ ಅಧಿಕಾರಿಗಳಿಂದ, ಸಹೋದ್ಯೋಗಿಗಳಿಂದ ಮಾನಸಿಕ ಒತ್ತಡ ಉಂಟಾಗಬಹುದು. ಧೈರ್ಯದಿಂದ ನಿಭಾಯಿಸುವ ಕಲೆ ನಿಮ್ಮಲ್ಲಿದೆ. ಯಾರೊಂದಿಗೂ ಹೆಚ್ಚು ಮಾತನಾಡಲು ಇಷ್ಟಪಡದ ನೀವು ನಿಮ್ಮ ಸಂಗಾತಿಯೊಂದಿಗೆ ವೃಥಾ ಚರ್ಚೆ ಮಾಡುವಂತಹ ಸಂಭವ ಇದೆ. ಕುಟುಂಬದ ವಿಚಾರವೊಂದರಲ್ಲಿ ಸೂಕ್ತ ನಿರ್ಣಯ ಕೈಗೊಳ್ಳುವಂತಹ ಸಂದರ್ಭ ಬರಬಹುದು. ಈ ದಿನ ಆರ್ಥಿಕ ಸ್ಥಿತಿ ಸಾಧಾರಣವಾಗಿ ಉತ್ತಮವಾಗಿದೆ. ಈ ದಿನ ವಾಹನ ಓಡಿಸುವಾಗ, ಡ್ರೈವ್ ಮಾಡುವಾಗ ಏಕಾಗ್ರತೆ ಇರಲಿ. ಯಾರೊಂದಿಗೂ ಮಾತನಾಡಬೇಡಿ. ಮೊಬೈಲ್ ಫೋನನ್ನು ಕಡಿಮೆ ಬಳಸೋದು ಉತ್ತಮ. ಈ ದಿನ ವಿದ್ಯಾರ್ಥಿಗಳು ಮುಂದಿನ ವ್ಯಾಸಂಗದ ಬಗ್ಗೆ ಸೂಕ್ತ ನಿರ್ಧಾರ ತೆಗೆದುಕೊಳ್ಳುವಂತಹ ಸಂದರ್ಭ ಬರಬಹುದು. ನಿಮ್ಮ ಮನಃಶಾಂತಿಗಾಗಿ ಶ್ರೀ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ.
ಧನಸ್ಸು. ದಯೆ, ಕರುಣೆ, ಮರುಕ, ಹೃದಯವಂತಿಕೆ ಇರುವವರೆಂದರೆ ಅವರು ಧನುರ್ರಾಶಿಯವರು. ತನ್ನ ಹಿತಕ್ಕಿಂತಲೂ ಮಕ್ಕಳ ಹಿತ, ಕುಟುಂಬದವರ ಹಿತ, ಸ್ನೇಹಿತರ ಹಿತ ಇವೇ ಮುಖ್ಯವಾಗುತ್ತೆ ಇವರಿಗೆ. ತಾನು ತಿನ್ನದಿದ್ದರೂ ಕೂಡ ಇತರರಿಗೆ ತಿನ್ನಿಸಿ ಆತ್ಮತೃಪ್ತಿಯನ್ನು ಪಟ್ಟುಕೊಳ್ತಾರೆ. ಸಾಮಾನ್ಯವಾಗಿ ಯಾರ ಮನಸ್ಸಿಗೂ ನೋವನ್ನು ತರಲು ಬಯಸದ ಸೂಕ್ಷ್ಮಮತಿಗಳು ಇವರು. ಆದರೆ ಈ ದಿನ ನಿಮಗೆ ಬೇಸರ, ನೋವನ್ನು ತರಿಸುವಂತಹ ಪ್ರಸಂಗ ಬರಬಹುದು. ಆ ಸಮಯದಲ್ಲಿ ಸ್ಥಿತಪ್ರಜ್ಞರಂತೆ ಇದ್ದು ಬಿಡಿ, ಯಾವುದೇ ರಿಯಾಕ್ಷನ್ ಮಾಡಬೇಡಿ. ಇದರಿಂದ ಸಮಾಜದಲ್ಲಿ ಗೌರವ ಸಿಕ್ಕತ್ತೆ. ಜನ ನಿಮ್ಮ ನಡವಳಿಕೆ ಕಂಡು ಭೇಷ್ ಅಂತರೂ ಹೇಳಬಹುದು. ಈ ದಿನ ಗಣ್ಯರ ಭೇಟಿಯಾಗುವಂತಹ ಸಂದರ್ಭ ಇದೆ. ಇದರಿಂದ ಕೆಲವೊಂದು ಸಹಾಯ ಆಗುವಂತಹ ನಿರೀಕ್ಷೆ ಕೂಡ ನಿಮ್ಮಲ್ಲಿದೆ. ಈ ಭೇಟಿ ಮಹತ್ವದ್ದಾಗಿರುತ್ತೆ. ಆರೋಗ್ಯ, ಹಣಕಾಸಿನ ಸ್ಥಿತಿ ಸಾಧಾರಣವಾಗಿದ್ದರೆ ರೈತರಿಗೆ, ಕೃಷಿಕರಿಗೆ ಒಳ್ಳೆಯ ದಿನ ಇದಾಗಿದೆ. ಈ ದಿನ ಶ್ರೀ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ಮಕರ. ದೀಪವೂ ನಿನ್ನದೇ, ಗಾಳಿಯೂ ನಿನ್ನದೇ, ಆರದಿರಲಿ ಬೆಳಕು, ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು ಅನ್ನುವಂಥ ಆಶಾವಾದಿಗಳು ಮಕರ ರಾಶಿಯವರು. ನಾಲ್ಕು ಮಂದಿಗೆ ಉಪಕಾರ ಮಾಡುವ ಸ್ವಭಾವದವರು. ಬಾಲ್ಯದಲ್ಲಿ ತುಂಬ ಕಷ್ಟದ ದಿನಗಳನ್ನು ಕಂಡಿದ್ದವರು. ಆಗ ಯಾರೂ ನಿಮ್ಮ ಸಹಾಯಕ್ಕೆ ಬರಲಿಲ್ಲ, ಉಪಕಾರವನ್ನೂ ಮಾಡಲಿಲ್ಲ. ಸ್ವಲ್ಪ ಕಷ್ಟಪಟ್ಟು ಸಮಾಜದಲ್ಲಿ ಸ್ವತಃ ನೀವೇ ಗೌರವವನ್ನು ಸಂಪಾದನೆ ಮಾಡಿಕೊಂಡಿದ್ದೀರಿ. ನಿರುದ್ಯೋಗಿಗಳು ಕೂಡ ನಿಮ್ಮ ಉದ್ಯೋಗವನ್ನು ನೀವೇ ಹುಡುಕಿಕೊಳ್ಳಬೇಕಾಗಿದೆ. ಇದಕ್ಕಾಗಿ ಪರಿಶ್ರಮ ಹಾಕಬೇಕಾಗಿದೆ. ನಿಮ್ಮ ಕುಟುಂಬದ ಹಿರಿಯರೊಬ್ಬರು ನಿಮಗೆ ಸಹಾಯ ಮಾಡುವವರಿದ್ದಾರೆ. ಅವರ ಮಾರ್ಗದರ್ಶನವನ್ನು ಪಡೆದುಕೊಳ್ಳಿ. ಇತ್ತೀಚೆಗೆ ನಿಮಗೆ ಸ್ವಲ್ಪ ಮರವಿನ ಗುಣ ಕೂಡ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಮಾನಸಿಕ ಒತ್ತಡವೇ ಕಾರಣ. ಆದ್ದರಿಂದ ಆರಾಮದಾಯಕ ಜೀವನವನ್ನು ಮಾಡಿ ಸಕಾರಾತ್ಮಕವಾಗಿ ದಿನವನ್ನು ಕಳೆಯಿರಿ. ಈ ದಿನ ಆರೋಗ್ಯ, ಹಣಕಾಸು, ಸಂಬಂಧಗಳು, ಧಾರ್ಮಿಕ ಮನೋಭಾವ ಇವುಗಳು ತೀರಾ ಹೆಚ್ಚಾಗಿರಲ್ಲ. ಇದ್ದುದರಲ್ಲಿಯೇ ಸ್ವಲ್ಪ ತೃಪ್ತಿಯನ್ನು ಪಟ್ಟುಕೊಳ್ಳಬೇಕಾಗುತ್ತೆ. ವಿದ್ಯಾರ್ಥಿಗಳು ಚಂಚಲವಾಗಿರುವಂಥ ಮನಸ್ಸನ್ನು ಈ ದಿನ ಹತೋಟಿಯಲ್ಲಿಟ್ಕೊಳ್ಳಿ. ಸದಾ ಶ್ರೀ ಆಂಜನೇಯ ಸ್ವಾಮಿಯ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ. ಕುಂಭ. ತಾನಾಯಿತು ತನ್ನ ಕೆಲಸವಾಯಿತು ಎನ್ನುವಂತಹ ತತ್ವಕ್ಕೆ ಬದ್ಧರಾಗಿರುವವರು ಕುಂಭರಾಶಿಯವರು. ಇದರಿಂದ ನಿಮ್ಮ ವ್ಯಾಪಾರ ವಹಿವಾಟು ಚೆನ್ನಾಗಿ ನಡೀತಾ ಇದೆ. ನಿರೀಕ್ಷೆಗೂ ಮೀರಿದ ಧನ ಲಾಭ ಕೂಡ ಆಗ್ತಾ ಇದೆ. ಲಾಭದಲ್ಲಿ ಒಂದು ಅಂಶವನ್ನು ಧಾರ್ಮಿಕ ಕಾರ್ಯಗಳಿಗೆ ಉಪಯೋಗಿಸುವುದನ್ನು ಮಾತ್ರ ಮರಿಬೇಡಿ. ಕುಟುಂಬದಲ್ಲಿ ನೆಮ್ಮದಿ ಇದೆ. ವೃಥಾ ತಿರುಗಾಟ, ಆಲಸ್ಯ, ದೇಹ ಬಾಧೆ ಉಂಟಾಗಬಹುದು ಈ ದಿನ. ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ದಿನ. ಜೀವನದಲ್ಲಿ ಒಂದು ತಿರುವನ್ನು ನೀಡುವಂತಹ ದಿನ. ಮಹತ್ವದ ತೀರ್ಮಾನ ತೆಗೆದುಕೊಳ್ಳುವಂತಹ ದಿನ ಇದಾಗಿದೆ. ವಿಶೇಷ ಅತಿಥಿಗಳು ಆಗಮಿಸುವಂತಹ ನಿರೀಕ್ಷೆ ಇದೆ. ಇದರಿಂದ ಉತ್ತಮ ಮಾರ್ಗದರ್ಶನ ದೊರೆಯಬಹುದು. ಈ ದಿನ ಶಿವ ಪಂಚಾಕ್ಷರಿ ಮಂತ್ರವನ್ನು ಪಠನೆ ಮಾಡ್ತಾ ಇರಿ ಅಥವಾ ಗೋವುಗಳಿಗೆ ಗೋಗ್ರಾಸವನ್ನು ನೀಡಿ, ನಿಮಗೆ ಶುಭವಾಗುತ್ತೆ. ಮೀನ. ತುಂಬ ಮೃದುವಾಗಿ ವಿನಯದಿಂದ ಮಾತನಾಡುವಂತಹ ಗುಣ ಮೀನ ರಾಶಿಯವರಲ್ಲಿ ಇರೋದರಿಂದ ನಿಮ್ಮ ಮಾತನ್ನು ಸ್ನೇಹಿತರು, ಬಂಧು ಬಳಗದವರು ವಿಶೇಷವಾಗಿ ಕೇಳ್ತಾ ಇದ್ದಾರೆ.
ಈ ದಿನ ನಿಮ್ಮ ತೂಕದ ಮಾತು ಕುಟುಂಬದ ಸದಸ್ಯರನ್ನು ಕಾಪಾಡತ್ತೆ. ಅನಗತ್ಯ ಅಸಂಬದ್ಧ ಹೇಳಿಕೆಯಿಂದ ಅವರು ಕೋಪಕ್ಕೆ ಗುರಿಯಾಗಿದ್ದಾರೆ. ಇದರಿಂದ ಅವರ ವ್ಯಕ್ತಿತ್ವಕ್ಕೆ ಸ್ವಲ್ಪ ಚ್ಯುತಿ ಬಂದಂತಾಗಿದೆ. ಆದ್ದರಿಂದ ಮಾತಿನಲ್ಲಿ ಮೋಡಿ ಮಾಡಲಿದ್ದೀರಿ ಈ ದಿನ ನೀವು. ಕುಟುಂಬದಲ್ಲಿ, ಪತಿ ಪತ್ನಿಯರಲ್ಲಿ, ಪ್ರೇಮಿಗಳ ಮಧ್ಯೆ, ಸಹೋದ್ಯೋಗಿಗಳ ಮಧ್ಯೆ ಉತ್ತಮವಾದಂತಹ ಸೌಹಾರ್ದಯುತವಾದಂತಹ ಸಂಬಂಧ ಉಂಟಾಗುವ ಸಂದರ್ಭ ಇದೆ. ನಿಮ್ಮ ಸಂಬಂಧಗಳು ಗಟ್ಟಿಕೊಳ್ಳುವ ಬಗ್ಗೆ ವಿಚಾರ ಮಾಡಿ. ಇದರಿಂದ ಸಂತೃಪ್ತಿಯ ಜೀವನ ನಿಮ್ಮದಾಗತ್ತೆ. ಮನಸ್ಸಿನ ಕ್ಲೇಶಗಳ ಪರಿಹಾರಕ್ಕಾಗಿ ಈ ದಿನ ದೇವಿ ಸ್ತುತಿಯನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಶುಭವಾಗತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ವೃಷಭ ಸಿಂಹರಾಶಿಯವರ ಅದೃಷ್ಟ ಸಂಖ್ಯೆ 1, ಮೇಷ ತುಲಾ 2, ಕಟಕ 3, ವೃಶ್ಚಿಕ 4, ಮೀನ 5, ಧನಸ್ಸು ಮಕರ 6, ಕುಂಭ 7, ಕನ್ಯಾ ಮಿಥುನ 8. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಿಸ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.